ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ, ಏನು ಮಾಡ್ತೀವಿ, ಇವತ್ತು ನನ್ನ ಮಗನ ವೀಡಿಯೋದಲ್ಲಿ ಫಸ್ಟೇ ತೋರಿಸ್ತಾ ಇದ್ದೀನಿ. ನಮ್ಮ ಅಪ್ಪನಿಂದ ನಾನು ಈಸ್ಕೊತಾ ಇದ್ದೆ, ಏಂತಕ್ಕೆ ಹಿಂಗೆಲ್ಲ ಟ್ರೆಡಿಷ್ನಲಾಗಿ ಡ್ರೆಸ್ ಎಲ್ಲ ಮಾಡ್ಕೊಂಡಿದ್ದೀವಿ ಅಂತ. ಮುಂದಿನ ವೀಡಿಯೋ ಕಂಟಿನ್ಯೂಯಲ್ಲಿ ನನ್ನ ಹೆಂಡತಿ ಏನೇನು ಏನು ಶಾಸ್ತ್ರ ಅಂತ ಹೇಳ್ತಾಳೆ.
ಏನಂದರೆ ನಮ್ಮ ಪಾಪುಗೆ ಅನ್ನ ಪ್ರಾಶನ ಪೂಜೆ ಮಾಡಿಸಿದ್ವಿ. ಅವನಿಗೆ ಆರು ತಿಂಗಳ ಮೇಲೆ ಒಂದು ವಾರ ಆಗಿತ್ತು. ಸೊ ಸಾಲಿಡ್ ಸ್ಟಾರ್ಟ್ ಮಾಡಬೇಕಿತ್ತಲ್ವ, ಸೊ ಪೂಜೆ ಮಾಡಿಸಿನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿಸಿದ್ದು. ಸೊ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಕೋಣನಕುಂಟೆ ಅಲ್ಲಿರೋದಿದು. ಸೊ ನಾವು ಎಂಟು ಗಂಟೆಗೆ ಲೊಕೇಶನಲ್ಲಿ ಇದ್ವಿ. ಎಂಟು ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಂತ ಸುಹಾಸ್ ಅವ್ರು ಹೇಳ್ತಾಯಿದ್ರು. ಆದರೆ ಅಲ್ಲಿ ನೋಡಿದ್ರೆ ಯಾರೊಬ್ಬರು ಇರಲಿಲ್ಲ. ನಾನು, ನಮ್ಮಮ್ಮ, ನಮ್ಮ ಪಾಪು ಅಷ್ಟೇ. ಸುಹಾಸ್ ಅವ್ರು ಕೂಡ ಒಂದು ಹದಿನೈದು ನಿಮಿಷ ಲೇಟಾಗಿ ಬಂದರು. ದೇವ್ರಿಗೆ ಅಭಿಷೇಕ ಅಲಂಕಾರ ಎಲ್ಲ ಮಾಡ್ತಾಯಿದ್ದಿದ್ದನ್ನ ಕುತ್ಕೊಂಡು ನೋಡ್ತಾಯಿದ್ವಿ. ಆ್ಯಂಡ್ ಪೂಜೆಗಂತಾನೆ ಲಿಸ್ಟ್ ಬರ್ದು ಕೊಟ್ಟಿರ್ತಾರೆ, ಹಣ್ಣು, ಹೂವು, ತಾಯಿಗೆ ಮಡ್ಲಕ್ಕೆಲ್ಲ ಕೊಡಬೇಕಾಗಿರುತ್ತಲ್ಲ, ಆಮೇಲೆ ಅಕ್ಕಿ ಎಲ್ಲನೂ ಸುಹಾಸ್ ಅವರೇ ತೊಗೊಂಡು ಬಂದುಬಿಟ್ಟಿದ್ರು. ಆ್ಯಂಡ್ ನನಗಂತೂ ಸಖತ್ ಖುಷಿ, ಏನಕ್ಕೆ ಅಂದರೆ ಅವನಿಗೆ ಸಾಲಿಡ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂತ. ಸರಿಯಾಗಿ ಹಾಲು ಕುಡಿತಾ ಇರಲಿಲ್ಲ, ಫಾರ್ಮುಲಾ ಮಿಲ್ಕ್ ಕೂಡ ಅವನು ಇಷ್ಟಪಟ್ಟು ಕುಡಿತಾ ಇರಲಿಲ್ಲ. ನೋಡೋಕ್ಕೊಳ್ಳೆ ನಾಲ್ಕು ತಿಂಗಳ ಮಗು ಥರ ಕಾಣಿಸ್ತಾನೆ ಅಂತ ಹೇಳ್ತಾಯಿದ್ರು. ತುಂಬ ಸಣ್ಣ ಅನಿಸ್ತಾ ಇದ್ದ. ನಮ್ಮ ಜೊತೆ ಪೂಜೆಗೆ ಇನ್ನೂ ನಾಲ್ಕು ಜನ ಫ್ಯಾಮಿಲಿ ಬಂದಿದ್ರಲ್ಲ, ಆ ಮಕ್ಕಳೆಲ್ಲ ನೋಡೋಕ್ಕೆ ಎಷ್ಟು ಡುಮ್ ಡುಮ್ಮಾಗಿ ಚೆನ್ನಾಗಿದ್ರು. ನಮ್ಮ ಪಾಪು ಒಬ್ಬನೇ ತುಂಬ ಸಣ್ಣ ಇದ್ದ. ಎಷ್ಟೊತ್ತಾದರೂ ನಾನು ಹಾಲೇ ಕುಡಿಸಿರ್ಲಿಲ್ಲ, ಆದರೂ ಅವನು ಸುಮ್ಮನೆ ಸೈಲೆಂಟಾಗೇ ಇದ್ದ ಆಟ ಆಡಿಕೊಂಡು. ಬಟ್ ಆ ಮಕ್ಕಳೆಲ್ಲ ಎಷ್ಟು ಅಳ್ತಾಯಿದ್ರು ಅಂದರೆ, ಇವನ ಪೂಜೆ ಮುಗಿಯೋವರೆಗೂ ಫುಲ್ ಆ್ಯಕ್ಟಿವ್ ಆಗಿ ಖುಷಿ ಖುಷಿಯಾಗಿದ್ದ. ನಿಮಗೇನು ಅನಿಸ್ತು ಪೂಜೆ ಹೆಂಗೆ ಚೆನ್ನಾಗಾಯ್ತಾ ಅಂತ ಹೇಳಿ ಇವಾಗ.
ಖುಷಿ ಖುಷಿ ಆಯಿತು. ಏನಂದರೆ ನಾವು ಕರೆದಿದ್ವಿ ಯಾರ್ಯಾರನ್ನೋ, ಬರೋರು ಬರೋರು ಬಿಟ್ಟವ್ರು ಬಿಡೋದು. ಏನಂದರೆ ನನ್ನ ಮಗು ನನಗೆ ತುಂಬ ಇಷ್ಟ, ಅವನಿಗೆ ಈ ಥರ ಎಲ್ಲ ಮಾಡಬೇಕು. ನಮ್ಮಮ್ಮ ಇದ್ದಿದ್ರೆ ಎಲ್ಲ ಮಾಡ್ತಾಯಿದ್ರು. ಅದು ನನಗೆ ತುಂಬ ಬೇಜಾರು ಅಷ್ಟೇ, ಇನ್ನೇನಿಲ್ಲ. ನನಗೆ ಅವನಿಗೆಲ್ಲ ಮಾಡಬೇಕು. ನಮ್ಮಮ್ಮ ಅಂತೂ ಹೇಳೋಗಿದ್ರು, ಎಲ್ಲ ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ಮಾಡು ಎಲ್ಲನೂ ಅಂತ. ಇದಾದಮೇಲೆ ಒಳ್ಳೆ ವೀಡಿಯೋ ಬರುತ್ತೆ ನೆಕ್ಸ್ಟು ಇನ್ನೊಂದು ವ್ಲಾಗಲ್ಲಿ. ಏಂತಕ್ಕೆ ಸ್ನೇಹ ಮನೆಗೆ ಬಂದಿಲ್ಲ ಬಂದಿಲ್ಲ, ಅವಳಿಗೂ ಟೈಮ್ ಬೇಕು. ಒಂಬತ್ತು ತಿಂಗಳಾದಮೇಲೆ ನಾವೇ ಕರ್ಕೊಂಬರ್ತೀವಿ.
ಟೈಮ್ ಅಂತ ಅಲ್ಲ.
ಇವಾಗ ತಾನೇ ಹೇಳ್ದೆ, ತಿರ್ಗಾ ಅದೇ ಕೆಲಸ ಮಾಡ್ತಾಳೆ, ಏನೂ ಮಾಡೋಕ್ಕಾಗಲ್ಲ. ನಾನು ಆಮೇಲೆ ಒಂದು ಐಟಮ್ ಮಾತ್ರ ಮಿಸ್ ಮಾಡ್ಬಿಟ್ಟು ಬಂದುಬಿಟ್ಟಿದ್ದೆ. ಅದನ್ನು ತಿರ್ಗಾ ನಮ್ಮ ಅಪ್ಪ ಹೋಗಿ ಪಾಪ ತೊಗೊಬಂದು ಕೊಟ್ಟರು. ಅವರೇ ವೀಡಿಯೋ ಎಲ್ಲ ಮಾಡಿದ್ರು. ನಮ್ಮಪ್ಪ ಯಾರ ಮನೇಲಿದ್ದಾರೋ ಯಾರ ಮನೇಲಿದ್ದಾರೆ, ನಾನು ಯಾರ ಮನೆಗೂ ಕಳಿಸೂ ಇಲ್ಲ, ಅವ್ರು ಯಾರೂ ನೋಡ್ಕೊಳ್ಳೋದು ಇಲ್ಲ. ನಮ್ಮ ಪಾಡಿಗೆ ನಾವು ನೋಡಿಕೊಂಡು ನಮ್ಮಪ್ಪ ಆರಾಮ್ಸಾಗಿ ನನ್ನ ಹತ್ರ ನಾ ಅವರು ಏನು ಸುಮ್ಮನೇನೂ ಇರೋಲ್ಲ, ಪಾಪ ನನಗೆ ಎಲ್ಪೆಲ್ಲ ಮಾಡಿ ಚೆನ್ನಾಗೇ ಇದ್ದೀವಿ. ನನ್ನ ಜೊತೆಯೇ ಇದ್ದಾರೆ, ಅವರೆಲ್ಲೂ ಹೋಗಲ್ಲ. ಅವ್ರದ್ದು ಮನೆ, ನಂದು ಅಂತಲೂ ನಾನು ಹೇಳಲ್ಲ. ಫಸ್ಟ್ ಆಫ್ ಆಲ್ ಒಂಚೂರು ತಲೆ ಇರಲಿ ಕಮೆಂಟ್ ಹಾಕ್ಬೇಕಾದ್ರೆ ಅಷ್ಟೇ ನಾನು ಕೇಳೋದು.
ಅವರಿಂದ ನಾವು, ನಮ್ಮಿಂದ ಅವರಲ್ಲ.
ಆ್ಯಂಡ್ ಇನ್ನೊಂದು ಕಮೆಂಟ್ ಯಾವಾಗಲೂ ಬರ್ತಾಯಿತ್ತು, ಏನಕ್ಕೆ ಸ್ನೇಹ ನಿಮ್ಮ ಮನೆಗೆ ಬಂದಿಲ್ಲ ಅಂತ. ಇನ್ನು ಎರಡು ತಿಂಗಳಲ್ಲಿ ಅವರು ಮನೆ ಖಾಲಿ ಮಾಡಬೇಕು, ಇವಾಗ ಮನೆಯೆಲ್ಲ ಹುಡುಕ್ತಾ ಇದ್ದಾರೆ. ಆ್ಯಂಡ್ ಇವೆಂಟ್ಸ್ ಇರುತ್ತೆ, ಅವ್ರು ಸ ಜಾಸ್ತಿ ಮನೆಯಲ್ಲೂ ಇರೋದಿಲ್ಲ. ಮಿಡ್ ನೈಟಲ್ಲೆಲ್ಲ ಅವರು ಇವೆಂಟ್ಸ್ಗೆ ಅಂದ್ಬಿಟ್ಟು ಈಚೆ ಹೋಗ್ತಾ ಇರ್ತಾರೆ. ಸೊ ನಾನು ಪಾಪು ಮನೇಲಿ ಇರೋಕ್ಕಾಗಲ್ವಲ್ಲ, ಅದಕ್ಕೆ ನಾನು ನಮ್ಮ ಅಮ್ಮನ ಮನೆಯಲ್ಲೇ ಇದ್ದೀನಿ. ಇನ್ನೊಂದು ಎರಡು ತಿಂಗಳು ಮನೆ ಖಾಲಿ ಮಾಡಿದ ತಕ್ಷಣ, ಅವ್ರು ಶಿಫ್ಟ್ ಆಗಿದ ತಕ್ಷಣ ನಾನು ಹೊಸ ಮನೆಗೇ ಬರ್ತೀನಿ.
ಕೊಡೆ ಏಯ್ ಕೊಡೆ ಏಯ್ ಕೊಡೆ.
ಸುಮ್ಮನೆ ಎಲ್ಲ ಗಜಿಬಿಜಿ ಆಗೋದು ಬೇಡ ಅಂತ. ಹೊಸ ಮನೆಗೆ ಹೋದ್ಮೇಲೂ ಎಲ್ಲ ಸ್ವಲ್ಪ ಆರ್ಗನೈಸ್ ಆಗೋವರೆಗೂ ಸುಮ್ಮನೆ ಡಸ್ಟ್ ಅಲರ್ಜಿ ಎಲ್ಲ ಆಗೋದು ಬೇಡ ಮಗುಗೆ ಅನ್ನೋ ಒಂದೇ ರೀಸನ್ಗೆ ನಾನು ಇಲ್ಲಿದ್ದೀನಿ. ಇನ್ನೂ ಅವ್ರ ಮನೆ ಸಿಕ್ಕಿಲ್ಲ, ಮನೆ ಹುಡುಕ್ತಾ ಇದ್ದಾರೆ. ಸಿಕ್ಕಿದ ತಕ್ಷಣ ಖಾಲಿ ಮಾಡೋದು, ನಾನು ಅಲ್ಲಿಗೆ ಬರ್ತೀನಿ ಅಷ್ಟೇ, ಇನ್ನೇನಿಲ್ಲ.
ನನ್ನ ಹೆಂಡ್ತಿಗೆ ಏನಾರು ಹೇಳ್ಬಿಟ್ರೆ ಕೋಪ ಅಲ್ಲಲ್ಲಲ್ಲಲ್ಲಲ್ಲಲ್ಲೇ ಬಂದ್ಬಿಡುತ್ತೆ.
ಸುಮ್ಮನೆ ನನ್ನ ಬಗ್ಗೆ ಏನೇನೋ ಹೇಳ್ತಾರೆ ಅದಕ್ಕೆ.
ನಾ ಏನೇನು ಹೇಳಿಲ್ಲ, ನಂದು ಚೂರು ಕೆಲಸ ಜಾಸ್ತಿ ಇರೋದ್ರಿಂದ ನಾನು ಒಂದು ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ಅವರು ಖಾಲಿ ಮಾಡೋಕ್ಕೆ ಹೇಳಿದ್ದಾರೆ. ಎಂತಕ್ಕೆ ಅಂದರೆ ಓನರೇ ಅವರ ತಂಗಿನೋ ಯಾರೋ ಬರ್ತೀನಿ, ಯಾರೋ ಏನೋ ಗೊತ್ತಿಲ್ಲ, ಅವ್ರ ರಿಲೇಷನ್ ಯಾರೋ ಬರ್ತೀನಿ ಅಂದರು. ಆದ್ದರಿಂದ ನಾವು ಖಾಲಿ ಮಾಡಲೇಬೇಕು. ನಾವು ಇವಾಗ ಲೀಸ್ಗೆ ಅಂತ ನಾನು ಚೆಕ್ ಮಾಡ್ತಿದ್ದೆ, ಸಿಕ್ಕಿಲ್ಲ ಅಂದರೆ ಬಾಡಿಗೆ ಮನೆಗೆ ಹೋಗಬೇಕು. ನಾನು ಎಷ್ಟೊಂದು ಜನನ ಕೇಳಿಕೊಂಡೆ. ಇವಾಗ ಏನಂದರೆ ವೀಡಿಯೋ ನೋಡೋದು ಬೇರೆ, ಎಲ್ಪ್ ಮಾಡೋದು ಬೇರೆ ಅಷ್ಟೇ. ನಾನು ಇನ್ಯಾವತ್ತೂ ಏನೂ ಕೇಳಲ್ಲ. ನಮ್ಮ ಮನೇಲಿ ನಮ್ಮ ಅಪ್ಪನೂ ಕೇಳಬೇಡ, ನನ್ನ ಹೆಂಡ್ತಿನೂ ಕೇಳಬೇಡ. ಫಸ್ಟ್ ಟೈಮ್ ನನ್ನ ನಮ್ಮ ಅಮ್ಮಂಗೆ ಹುಷಾರಿಲ್ಲದೆ ಇದ್ದಾಗೂ ನಾವೇನು ಕೇಳಿಲ್ಲ. ಮನೆ ಖಾಲಿ ಮಾಡ್ಬೇಕಾದ್ರೆ ನಮ್ಮ ಹತ್ರ ಅಷ್ಟೊಂದು ಬಜೆಟ್ ಇರಲಿಲ್ಲ ಅಂದ್ಬಿಟ್ಟು ನಾನು ಕೇಳಿದೆ ಅಷ್ಟೇ. ಇವಾಗ ನಾವು ಕೇಳೋದು ಇಲ್ಲ. ಯಾವ್ದಾದ್ರು ಒಂದು ಬಾಡಿಗೆ ಮನೆಗೆ ಹೋದರೂ ನೆಮ್ಮದಿಗಿರೋ ಥರ ಸಿಂಗಲ್ ಬೆಡ್ರೂಮು, ಡಬಲ್ ಬೆಡ್ರೂಮು ಒಟ್ಟಿನಲ್ಲಂತೂ ಚೆನ್ನಾಗಿರ್ತೀವಿ. ಅವನು ಪಾಪ ಎದೊಳ್ತಾನೆ, ಮಕ್ಕಳೆಲ್ಲ ಮನ್ಗಿರ್ಬೇಕಾದ್ರೆ ಇವನು ಎದ್ದು ಆಟಾಡ್ತಿದ್ದ. ಅವರೆಲ್ಲ ಮನ್ಕೊಂಡ್ಮೇಲೆ
ಇವನ್ನ ಎದ್ದು ಮಲಗಲೇ ಇಲ್ಲ ಅವನು. ಫಸ್ಟಿಂದ ಪೂಜೆ ಸ್ಟಾರ್ಟ್ ಆದಾಗಿಂದ ಇಲ್ಲ, ಮಲಗಲಿಲ್ಲ ಅವನು.
ಇಲ್ಲ ಇಲ್ಲ ಒಂದು ಸ್ವಲ್ಪ ಹೊತ್ತು ಮನ್ಗಿದ್ದ ಅವನು. ಅವರೆಲ್ಲ ಎದ್ದಿದ್ದಾಗ ಇವನು ಮನ್ಗಿದ್ದ. ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಜಾಸ್ತಿ ಆಯಿತು. ಇರೋದ್ರಲ್ಲಿ ಮಾಡಿದ್ದೀವಿ. ಕ್ಲಿಪ್ಪಿಂಗ್ಸ್ ಅಪ್ಪ ತೆಗೆದಿದ್ರು. ಏಂತಕ್ಕೆ ಫಸ್ಟಿಂದ ಎಂಡಿಂಗ್ವರೆಗೂ ತೆಗೆದ್ರು ಪಾಪ ಅವರು. ನಂದು ಏನಂತಾರೆ ಸ್ಟೋರೇಜೇ ಖಾಲಿಯಾಗಿ ತಿರ್ಗಾ ನನ್ನ ವೈಫ್ ಫೋನಲ್ಲಿ ಮಾಡಿ ಒಂದೊಂದು ಸತಿ ನೋಡಿ ಮರ್ಯಾದೆ ಹೆಂಗೆ ಬಂದ್ಬಿಡುತ್ತೆ ವೈಫ್ ಅಂತೆಲ್ಲ. ನಗ್ತಾವಳೆ ನಗ್ತಾವಳೆ ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ಏನೋ ಹೇಳ್ತಾವಳೆ, ನನಗೆ ಕೇಳಿಸ್ತಾ ಇಲ್ಲ ವೀಡಿಯೋದಲ್ಲಿ.
ಚೆನ್ನಾಗಾಯಿತು ಪೂಜೆ ಮಾತ್ರ, ಎಲ್ಲ ಎಷ್ಟು ಚೆನ್ನಾಗಿ.
ಪೂಜೆ ಚೆನ್ನಾಗಾಯಿತು.
ಹ್ಞೂ
ನನಗೆ ಮಾಡಿಸ್ಬೇಕು ಅಂತ ಇತ್ತು.
ಡೀಟೇಲ್ಸ್ ಕೊಡಿ ಹೋಗಲಿ, ಯಾರಿಗಾದರೂ ಈ ಥರ ಮಾಡಿಸ್ಬೇಕು ಅಂತಂದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಅಲ್ಲಿ ದೇವ್ ಅಪ್ಪ ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ತೋರಿಸ್ತಾರೆ. ನಾವು ಅಲ್ಲಿ ಹೋಗಿ ನಂಬರೆಲ್ಲ ಇದು ಮಾಡ್ಕೊಂಬಂದಿದ್ವಿ. ನನಗೆ ಅದು ತುಂಬ ನನಗೇನಂತ ಅನಿಸುತ್ತೋ ಗೊತ್ತಿಲ್ಲ, ನನ್ನ ಮಗನಿಗೆ ಎಲ್ಲ ಮಾಡಬೇಕು ಅಂತ ಇದೆ ಅಷ್ಟೆ.
ನಿನಗೇನು ಮಾಡಬೇಕು ಅಂತ ಇದೆ ಹೇಳು.
ಏನಿಲ್ಲ, ನಾವು ಫಸ್ಟಿಂದನೂ ಅವನಿಗೆ ಒಂದು ಫೋಟೋ ಶೂಟ್ ಮಾಡಿಸ್ಲಿಲ್ಲ, ಆಮೇಲೆ ಮನೆಗೆ ಬಂದಾಗ welcome ಮಾಡಿರಲಿಲ್ಲ, ಏನೂ ಮಾಡಿಸಿರ್ಲಿಲ್ಲ. ಇದೇ ಫಸ್ಟ್ ಅವನಿಗೆ ನಾವು Anna prasanna ಮಾಡಿಸಿದಂದರೆ. ಫೋಟೋಶೂಟು ಅಷ್ಟೇ, ಮಂತ್ಲಿ ಮಂತ್ಲಿ ಎಲ್ಲ ಸುಮ್ಮನೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ ಅಷ್ಟೇ.
ಮಂತ್ಲಿ ಮಂತ್ಲಿ ಮಾಡ್ತಾಯಿದ್ದೀನಲ್ಲ, ಸಿಂಪಲ್ಲಾಗೇ ನಾಲ್ಕು ಸಾವಿರ ಮೂರು ಸಾವಿರ.
ಅದು ನೀವು ಖರ್ಚು ಮಾಡ್ತಾಯಿರೋದು, ನಾನಲ್ಲ.
ಹಾಂ
ಸಿಂಪಲಾಗಿ ಮನೆಯಲ್ಲೂ ಮಾಡ್ಬೋದು ಆರಾಮ. ಇವ್ರು ಸುಮ್ಮನೆ ದುಡ್ಡು ಖರ್ಚು ಮಾಡಿಕೊಂಡು.
ಮಾಡು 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 ಬೇಬಿ, ಮಾಡು ಬೇಬಿ ಮಾಡು. ಆಮೇಲೆ ಡೈಲಿ ಫೋನ್ ಮಾಡು. ಅಲ್ಲಿ ಎಲ್ಲ ಥರ ಪೂಜೆನೂ ಎಲ್ಲರ್ಗೂ ಸಮವಾಗಿ ಕ್ಲೀನಾಗಿ ಮಾಡಿಕೊಟ್ರು. ಅದಾದಮೇಲೆ ಅವನಿಗೆ ಫಸ್ಟು ಊಟ ತಿನ್ನಿಸ್ಬೇಕಾದ್ರೆ ಏನು ಕೊಡ್ತಾರೆ ಅಂದ್ಕೊಂಡಿದ್ವಿ ಗೊತ್ತಾ ನಾನು? ನಮ್ಮ ಅಮ್ಮನೇ ಅದೊಂದು ಪುರೋಹಿತರು ಎಲ್ಲ ಬರ್ಕೊಟ್ಟಿದ್ರಲ್ಲ, ಅದರಲ್ಲಿ ಬೆಳ್ಳಿ ಬಟ್ಲು ಅಂತ ಇದ್ದರು. ನಮ್ಮಮ್ಮ ಪಾಪ ಅವನಿಗೆ ಅಂತ ಒಂದು ಏನು ಬೆಳ್ಳಿ ಬಟ್ಲು ಅಂತ ಎತ್ಕೊಟ್ಟಿದ್ರು. ಅದರಲ್ಲೇ ಬೇಬಿ ಏನು ಅದು ಕೊಟ್ಟಿದ್ದಿದ್ದನ್ನ ಬೆಲ್ I ಬೆಲ್ಲಿದನ್ನ, ಪೊಂಗಲಲ್ಲ, ಬೆಲ್ಲದನ್ನ ಮಾಡಿ ಅದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡಿ ತಿನ್ನಿಸಿ ಅಂತ ಕೊಟ್ಟರು.
ಪೊಂಗಲ್ ಬೆಲ್ಲದ ಅದೇನೇ ನಾನು
ನಾವು ನಾವು ಬೇರೆ ಏನೋ ಕೊಡ್ತಾರೆ ಅಂದ್ಕೊಂಡಿದ್ದೆ ನಾನು. ಹೋದ ಸತಿ ಕ್ಲೀನಾಗಿ ಅಬ್ಸರ್ವ್ ಮಾಡಿರಲಿಲ್ಲ. ಅವನಿಗೆ ಏನೋ ತಿನ್ನಿಸ್ತಾರೆ, ಹಾಲು ಮತ್ತು ಏನೋ ತಿನ್ನಿಸ್ತಾರೆ ಅಂದ್ಕೊಂಡಿದ್ದೆ ನಾನು. ಬೆಲ್ಲದನ್ನ ಮಾಡಿದರು. ಅವನು ಫಸ್ಟು ಟಚ್ ಮಾಡಿದಾಗ ಚೂರು ಬೇಡ ಅನ್ನೋ ಥರ ಇದ್ದ. ಆಮೇಲೆ ಆ
ಸ್ವೀಟ್ ಇತ್ತಲ್ಲ, ಇಷ್ಟಪಟ್ಟು ತಿಂದ.
ಅಪ್ಪನೂ ಸ್ವೀಟ್ ಇಷ್ಟ, ಮಗನಿಗೂ ಫಿ ಸ್ವೀಟ್ ಇಷ್ಟ. ಆದರೆ ತುಂಬ ಇಷ್ಟ ಆಗಿದೆ ಅಂದರೆ ದೇವಸ್ಥಾನದಲ್ಲಿ ಒಂಥರ ಮನಸ್ಸಿಗೆ ತೃಪ್ತಿ ಆಗೋ ಥರ ಪೂಜೆ ಮಾಡಿಕೊಟ್ರು.
ಹೌದು,
ಹೇಳು.
ಇದು ನಿಜ ಚೆನ್ನಾಗಾಯಿತು ಪೂಜೆ, ನಂಗೆ ತುಂಬ ಇಷ್ಟ ಆಯಿತು.
ನನಗೂ ಅಷ್ಟೊಂದು ರೆಕಾರ್ಡಿಂಗ್ ಇದು ವಾಯ್ಸ್ ಓವರ್ ಕೊಡೋಕ್ಕೆ ಬರೋಲ್ಲ. ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಂದರೆ ನನ್ನ ಹೆಂಡ್ತಿಗೂ ಅಷ್ಟೊಂದು ರೆಕಾರ್ಡಿಂಗು ಏನು ಹೇಳಬೇಕು ಏನು ಹೇಳಬೇಕು ಅಂತ ಟೆನ್ಷನಲ್ಲಿರ್ತಾಳೆ. ವೀಡಿಯೋ ಇವಾಗ ಒಂದು ಸ್ವಲ್ಪ ಮಾಡ್ತಾಯಿದ್ದೀವಿ, ಒಂದು ಸ್ವಲ್ಪ ದಿನ ಆದಮೇಲೆ ಕಂಟಿನ್ಯೂ ಮಾಡ್ತಾಳೆ ಅವಳು ಬಂದಮೇಲೆ. ಅಲ್ಲಿಗಂಟ ಸ್ವಲ್ಪ ಅಲ್ಪ ಸ್ವಲ್ಪ ನಾವೇನಾರು ಒಂದು ಸ್ವಲ್ಪ ವೀಡಿಯೋ ಮಾಡಿರೋದನ್ನ ಸಪೋರ್ಟ್ ಮಾಡ್ತಾರೆ. ಚಾನಲ್ನ ಸ್ಟಾಪ್ ಮಾಡಬಾರ್ದಲ್ಲ ಅಂತ ನಾವು ವೀಡಿಯೋ ಮಾಡ್ತಾಯಿದ್ದೀವಿ. ಹೇಳು.
ಹೌದು, ನಾ ನಮ್ಮ ಮನೆಗೆ ಬಂದಮೇಲೆ ನಾನು ವೀಡಿಯೋ ಮಾಡ್ತೀನಿ. ಆ್ಯಂಡ್ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂದರೆ ಲವ್ ಸ್ಟೋರಿ ವ್ಲಾಗ್ ಕೇಳ್ತಾ ಇದ್ದೀರಾ, ಅದು ಅಷ್ಟೇ ಇವಾಗ ಆಗಲ್ಲಲ್ಲ, ತುಂಬ ಬ್ಯುಸಿ ಇದ್ದಾರೆ ಅವರೂ.
ಪೇಷಂಟಾಗಿ ಹೋಗಿದ್ದೀನಿ, ಬೆಳಗ್ಗೆ ಎರಡು ಗಂಟೆಗೆ ಎದ್ದೋಗಬೇಕು.
ಆ್ಯಂಡ್ ಬೇಬಿ ರೂಟೀನ್ ಹೆಂಗಿರುತ್ತೆ ಅದನ್ನು ತೋರಿಸಿ ಅಂತೆಲ್ಲ ಕೇಳ್ತಾ ಇದ್ದೀರಾ, ಅದು ಮನೆಗೆ ಬಂದಮೇಲೆ.
ಡೈಲಿ ಲಾಗುನು ಮಾಡು ಅಂತ ಹೇಳ್ತಾ ಇದ್ದಾರೆ. ನಾನಾರು ಫ್ರೀಯಾಗಿದ್ದಾಗ ಹಂಗೆ ವೀಡಿಯೋಸ್ ಹಾಕು ಅಂತಾರೆ. ಆದರೆ ನಾನು ಲೇಬರು ನಾನೇ ಮಾಡ್ಕೊತೀನಿ, ಡೆಕೋರೇಷನು ಹುಡುಗರ್ನ ಇಕ್ಕೊಂಡು ನಾನು ಮಾಡ್ತೀನಿ. ಟ್ರೈಪೋಡ್ ಎತ್ಕೊಂಡು ಹೋಗೋಕ್ಕಾಗಲ್ಲ, ಎಲ್ಲರ ಮನೆಯಲ್ಲೂ ಪರ್ಮಿಷನ್ ಕೊಡೋಲ್ಲ, ಆದ್ದರಿಂದ ವೀಡಿಯೋಸ್ ಹಾಕೋಕ್ಕಾಗಲ್ಲ. ಎಂತಕ್ಕೆ ಅಂದರೆ ಎಲ್ಲರೂ ಕೇಳೋದು ವೀಡಿಯೋನ ಆಚೆಯಿಂದ ಮಾಡ್ಬೋದು, ಮನೆ ಒಳಗಡೆ ಎಲ್ಲ ಡೆಕೋರೇಷನ್ ಎಲ್ಲ ತೋರ್ಸೋಕ್ಕಾಗಲ್ಲ. ಅಪ್ಪ ಮನೆಯೆಲ್ಲ ತೋರಿಸ್ಬೇಡಪ್ಪ, ಏನಾರು ಆಗ್ಬಿಡುತ್ತೆ ಅಂತಾರೆ. ನನಗೆ ಅಷ್ಟೊಂದು ಬೇರೆಯವರು ಅದನ್ನೇ ಲಾಗ್ ಮಾಡಿ ಇದು ಮಾಡ್ತಾಯಿದ್ದಾರೆ. ನಾನು ಅಷ್ಟೊಂದು ಅದಕ್ಕೆ ಮಾಡಬೇಕು ಅನ್ನೋ ಅಷ್ಟು ಪೇಷನ್ಸ್ ಇಲ್ಲ. ಮಾಡ್ತೀನಿ, ಪಾರ್ಟಿ ಅಲ್ದು ಅದು ಇದು ಆದರೆ ಲೈವ್ ಬಂದುಬಿಡ್ತೀನಿ. ಪರ್ಮಿಷನ್ ತೊಗೊಂಡು ಮಾಡ್ತಾಯಿದ್ದೀನಿ. ಒಂದು ಎರಡು ಮೂರು ಜಗಳನೂ ಆಗಿದೆ, ಗೊತ್ತು ತಾನೇ ಬೇಬಿ ನಿನಗೆ?
ಹ್ಞೂ
ಓ ಒಂದರಲ್ಲಂತೂ ಫುಲ್ಲು ಫೈಟೇ ಆಡಿದ್ದಾರೆ. ಅಯ್ಯೋ ನಮ್ಮ ಮನೆ ತೋರಿಸ್ಬಿಟ್ಟೆ ಏನಾದ್ರು ಕಳ್ತನ ಆಗಿಬಿಟ್ರೆ ಅದು ಇದು ಅಂತ. ಅವತ್ತಿಂದ ನಾನು ಇವತ್ತವರೆಗೂ ವೀಡಿಯೋ ಮಾಡೋದೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೇ ಮೇಡಮ್ ಒಂದು ಸ್ವಲ್ಪ ಡೆಕೋರೇಷನ್ ಹತ್ರ ಮಾತ್ರ ಫೋಟೋ ಇಟ್ಟು ವೀಡಿಯೋ ಮಾಡ್ತೀನಿ ಮೇಡಮ್ ಅಂತ ಕೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ವೀರ್ ಇವೆಂಟ್ಸ್ ಪೇಜಲ್ಲೂ ಅಷ್ಟೊಂದು ಪೋಸ್ಟು ಮಾಡ್ತಾಯಿಲ್ಲ. ಅವತ್ತು ಯಾವುದೋ ಒಂದು ಸ್ವಲ್ಪ ಜಗಳ ಆದಾಗಿಂದ ಟೆನ್ಷನಲ್ಲಿ ಏನೂ ಮಾಡೋದು ಬಿಟ್ಬಿಟ್ಟಿದ್ದೀನಿ.
ಹ್ಞೂ
ಅವನಿಗೂ ಫುಲ್ಲು ಆರತಿ ಎಲ್ಲ ಮಾಡಿದ್ರು ಬೇಬಿ. ಆರತಿ ಎಲ್ಲ ಮಂಗಳಾರತಿ ಕೊಟ್ಟಿದ್ದು.
ಆರತಿ ಕೊಟ್ಟಿದ್ದು.
ನಿಮ್ಗೆ ಯಾರಿಗೆ ಆದರೂ ಮದುವೆ ಡೆಕೋರೇಷನ್ಸ್ ಏನಾರು ಬೇಕು ಅಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಥರ ಐಟಮು ಮಾಡಿಸಿದ್ದೀನಿ ತುಂಬ ರೀಸನಬಲ್ ಪ್ರೈಸ್ಗೆ. ನನ್ನ ಕಡೆಯಿಂದ, ನಮ್ಮ ಅಮ್ಮನ ಚಾನಲ್ ಕಡೆಯಿಂದ ಯಾರೇ ಬಂದರೂ ಕಮ್ಮಿಗೆ ಮಾಡಿಕೊಡ್ತಾಯಿದ್ದೀನಿ. ನೀವು ನನ್ನ ಕೊಟೇಶನ್ ಇಸ್ಕೊಂಡು ಬೇರೆಯವ್ರ ಹತ್ರ ಕೇಳಿ ಇದು ಮಾಡ್ಕೋಬೋದು. ಆದರೆ ನಾನೊಂದು ಸ್ವಲ್ಪ ಬ್ಯುಸಿ ಇತ್ತು ಅಂದಾಗ ಒನ್ ಡೇ ಟೈಮ್ ಕೊಡಿ, ನಾನೇ ರಿಟರ್ನ್ ಮೆಸೇಜು ಮತ್ತು ಕಾಲು ಮಾಡೇ ಮಾಡಿರ್ತೀನಿ. ಕಸ್ಟಮರ್ ಫೋನ್ ಮಾಡ್ತಾಯಿದ್ರು, ಆದ್ದರಿಂದ ಅಲ್ಲೇ ಪಿಕ್ ಮಾಡಿ ಮಾತಾಡಿ ಅವ್ರಿಗೆ ಮೆಸೇಜ್ ಮಾಡಿದ್ದೆ. ಅವ್ನಿಗೆ ಇವಾಗ ಅನ್ನ ತಿನ್ನಿಸ್ಬೇಕಾಗಿತ್ತು. ಅವ್ನಿಗೆ ಫೇವ್ರೇಟ್ ಟಾಯ್ ಅಂದರೆ ಅವನ ಹತ್ರ ಇದೆ ಇವಾಗ, ಕೈಯಲ್ಲಿದೆ ನೋಡಿ.
ಗಿಲ್ಕಿ
ಹಾಂ,
ಅದಿಷ್ಟ ಅವನಿಗೆ.
ಅದಿಲ್ಲ ಅಂದರೆ ಅವನು ಇರೋದೇ ಇಲ್ಲ. ಓ ಆ ಓ ಅಂತ ಇವಾಗಂತೂ ನೆಕ್ಸ್ಟ್ ಲೆವೆಲ್ ಸೌಂಡ್ ಮಾಡ್ತಾನೆ. ಈ ವಿಡಿಯೋ ಇಷ್ಟ ಆಗಿದರೆ please like, share,
and comment ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಮೆಂಟ್ ಮಾಡಿ. ನನ್ನ ಓ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಪ ನನ್ನ ಹೆಂಡ್ತಿ ಇವತ್ತು ಹೇಳ್ಬಿಟ್ಲು. ಆ ಕಮೆಂಟ್ ಮಾಡಿ. ಏನಾರು ಕೆಟ್ಟದಾಗ ಹಾಕಿದರೆ ನನ್ನ ಹೆಂಡ್ತಿ ಹತ್ಕೊಂಡು ಕೂತ್ಕೋತಾಳೆ.
ಆಯ್ತಾ?
ನಾನು ಮಾಡ್ತೀನಿ.
ಒಂದೆರಡು ಸಾಲು ತಿಳಿಸಿ ಅವನಿಗೆ. ನಾನು ಹೇಳ್ತೀನಿ, ನಾನು ಗಂಟೆ ಬಾರಿಸಿದಾಗ ತಿಳಿಸ್ಬೇಕು, ಗೊತ್ತಾಯ್ತಾ ನಿಮಗೆ? ಓಂ ವಿಘ್ನವಿನಾಯಕಾಯ ವಿನಾಯಕ ಸುಪ್ರೀತಾ ಸುಪ್ರಸನ್ನ ವರದಾ ಭವತು. ಸುಮುಹೂರ್ತಾಃ ಸಾವಧಾನಾಃ ಸುಲಗ್ನಾಃ ಸಾವಧಾನಾಃ ಶ್ರೀಲಕ್ಷ್ಮೀನಾರಾಯಣ ಧ್ಯಾನಾಃ ಸಾವಧಾನಾಃ. ನಮಃ ಶಿವಾಭ್ಯಾಂ ಸವಿನಾಯಕಾಭ್ಯಾಂ ನಮಃ ಪಿತೃಭ್ಯಾಂ ಭುವನೇಶ್ವರಾಭ್ಯಾಂ ನಮೋ ಗುರುಭ್ಯಶ್ಚ ನಮಃ ಗ್ರಹೇಭ್ಯೋ ನಮೋ ವಸಿಷ್ಠಾದಿ ಮಹಾಮುನಿಭ್ಯಃ. ಆದಿತ್ಯಾದಿನವಗ್ರಹಾಃ ಸುಪ್ರೀತಾಃ ಸುಪ್ರಸನ್ನಾಃ ವರದಾ ಭವತು. ಸುಮುಹೂರ್ತಾಃ ಜನ್ಮನ್ಯಸಾಧಾರಣೆ ಜಾತಶ್ರೀರಘುನಾಯಕಸ್ಯ ಜನನಂ ಜೈಜಾದಿದಂ ಮಂಗಲಂ.
ಹಾಂ.
ಸುಲಗ್ನಾಃ ಸಾವಧಾನಾಃ ಸುಮುಹೂರ್ತಾಃ ಸಾವಧಾನಾಃ ಶ್ರೀಲಕ್ಷ್ಮೀನಾರಾಯಣ ಧ್ಯಾನಾಃ ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ
ನೆಗ್ತಾವನೆ ನೆಗ್ತಾವನೆ. ಹ್ಞೂ, ಇನ್ನೊಂಚೂರು ತಿನ್ನಿಸಿ.
ತಂದೆ ತಿನ್ನಿಸಿದ ಮೇಲೆ ಅಜ್ಜ ಅಜ್ಜಿ ಬಂದಿದ್ರೆ
ಸಾಕು, ಬೇಡ. ತಿನ್ಸೆ, ಏನಾಗಲ್ಲ, ಸಾಕಲ್ಲ.
ಬೇಗ ತಿನ್ನಿಸೋಕೆ ಮುಂಚೆ ಕೈ ಕ್ಲೀನಾಗಿದೆ ನೋಡಿ.
ಟೇಸ್ಟ್ ಮಾಡ್ಸಪ್ಪ ಸಾಕು. ಹ್ಞೂ, ಚೂರು ಅವನು ಹಂಗೆ ತಿನ್ಸಿದ್ರೆ ಗಂಟ್ಲಿಗೆ ಇದಾಗುತ್ತೆ, ಟಚ್ ಮಾಡು.
ಹೋಗ್ಲೇ ಇಲ್ಲ.
ಸಬಾಷ್.
ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುವಂಥ ವ್ಲಾಗ್ ಆಗಿರುತ್ತೆ. ಅದೇನಂತ ಗೆಸ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನಮಗೆ. Thank you so much.